ನಮಸ್ತೆ ಸ್ನೇಹಿತರೆ, ಹಿಂದೆಲ್ಲ ಒಂದು ಏಜ್ ಆದಮೇಲೆ ಸಾಮಾನ್ಯವಾಗಿ ಮೂಳೆ ನೋವು ಬರುವಂಥದ್ದು, ಅಂದರೆ ಮಂಡಿ ನೋವು ಬರುವಂಥದ್ದು, ಬ್ಯಾಕ್ ಪೇನ್ ಬರುವಂಥದ್ದು ಈ ರೀತಿ ಹೆಚ್ಚಾಗಿ ಆಗ್ತಾಯಿತ್ತು. ಆದರೆ ಒಂದು ಏಜ್ ಆಗಿರೋದಿಲ್ಲ, ಆಗಲೇ ಶುರುವಾಗ್ಬಿಟ್ಟಿರತ್ತೆ. ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ಕತ್ತು ನೋವು, ಕೀಲು ನೋವು, ಮೂಳೆಗಳಲ್ಲಿ ಬಲ ಇರೋದಿಲ್ಲ, ವಿಪರೀತ ನೋವು ಕಾಡತ್ತೆ. ಒಂದು ಎರಡು ಮೆಟ್ಲು ಹತ್ತಿಳಿಯಂಗಿಲ್ಲ, ಕಾಲು ನೋವು ಹೆಚ್ಚಾಗತ್ತೆ. ಒಂದೆರಡು ಹೆಜ್ಜೆ ಹಾಕೋಂಗಿಲ್ಲ, ವಿಪರೀತ ಕಾಲು ನೋವು ಬರುವಂಥದ್ದು, ಮಸಲ್ಸ್ ನೋವು ಬರುವಂಥದ್ದು, ಮೂಳೆ ನೋವು ಬರುವಂಥದ್ದು, ಸ್ವಲ್ಪ ಕೂಡ ಮೂಳೆಗೆ ಪೆಟ್ಟಾದರೂ ಕೂಡ ಮೂಳೆ ಮುರಿಯುವಂಥದ್ದು, ಈ ರೀತಿ ಯಾಕೆ ಹೆಚ್ಚಾಗಿ ಕಾಡತ್ತೆ ಅಂದರೆ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ, ಕ್ಯಾಲ್ಶಿಯಂನ ಲೋಪದಿಂದ ಈ ರೀತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಮುಖ್ಯವಾದಂಥ ಕಾರಣ ಅಂದರೆ ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ ಆಗಿರ್ಬೋದು, ಅಥವಾ ನಾವು ಏನು ನಮ್ಮ ಕ್ಯಾಲ್ಶಿಯಂ ಹೆಚ್ಚಿಸ್ಕೊಳ್ಳೋದಕ್ಕೆ ಬೇಕು ಅಂಥ ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವನೆಯೇ ಮಾಡೋದಿಲ್ಲ. ಇದರಿಂದಾಗಿ ದೇಹದಲ್ಲಿ ವಿಪರೀತ ಒಂದು ಕ್ಯಾಲ್ಶಿಯಂನ ಕೊರತೆ ಹೆಚ್ಚಾಗಿ ಮೂಳೆಗೆ ಸಂಬಂಧಪಟ್ಟಂಥ ನೋವುಗಳು ಈಗಂತೂ ಹೆಚ್ಚಾಗಿ ಕಾಡಲಿಕ್ಕೆ ಶುರುವಾಗಿದೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಡ್ರಿಂಕನ್ನು ಮಾಡ್ಕೊಂಡು ಕುಡಿತಾ ಬರೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಕ್ಯಾಲ್ಶಿಯಂ ಅನ್ನುವಂಥದ್ದು ಸಂಪೂರ್ಣವಾಗಿ ಸಿಗ್ತಾ ಹೋಗುತ್ತೆ. ಇದರಿಂದ ಆದಷ್ಟು ನಾವು ಮೂಳೆ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು, ಯಾವ ರೀತಿ ಅದನ್ನು ಸೇವನೆ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನೋಡಿ, ಈ ಒಂದು ರೆಮಿಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಗಸಗಸೆ. ಗಸಗಸೆ ಅನ್ನುವಂಥದ್ದು ನಮ್ಮ ಒಂದು ಅಡುಗೆಯ ಸ್ವಾದವನ್ನು ಹೆಚ್ಚಿಸುತ್ತೆ, ಒಂದೊಳ್ಳೆ ಮಸಾಲೆ ಪದಾರ್ಥ ಅಂತಲೇ ಹೇಳ್ಬೋದು. ಇನ್ನು ಗಸಗಸೆ ಪಾಯಸವನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತುಂಬ ಒಂದು ಒಳ್ಳೆ ಎನರ್ಜಿ ಬರುತ್ತೆ, ನಿದ್ರಾಹೀನತೆ ದೂರ ಮಾಡ್ಕೋಬೋದು, ಅರೆ ತಲೆನೋವು ಬರ್ತಾ ಇರತ್ತೆ, ಮೈಗ್ರೇನ್ ರೀತಿ ಸಮಸ್ಯೆ ಕಾಡ್ತಾ ಇರತ್ತಲ್ಲ, ಅದನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಮುಖ್ಯವಾಗಿ ದೇಹದಲ್ಲಿ ಕ್ಯಾಲ್ಶಿಯಂನ ಕೊರತೆ ಕಡಿಮೆ ಆಗದಂತೆ ನೋಡ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ಗಸಗಸೆನಲ್ಲಿ ತುಂಬ ಹೆಚ್ಚಾಗಿ ಒಂದು ಕ್ಯಾಲ್ಶಿಯಂ ಒಂದು ಅಂಶ ಸಿಗ್ತಾ ಹೋಗೋದ್ರಿಂದ ಇದರ ಸೇವನೆ ದೇಹಕ್ಕೆ ತುಂಬ ಒಳ್ಳೆಯದು, ಮೂಳೆಗಳನ್ನು ಗಟ್ಟಿಗೊಳಿಸೋದಕ್ಕೆ. ಜೊತೆಗೆ ಈ ರೀತಿ ಮೂಳೆಗಳು ಮಂಡಿ ನೋವು ಬರುವಂಥದ್ದು, ಕೀಲು ನೋವು ಬರುವಂಥದ್ದು, ಮೂಳೆಗಳ ಮಧ್ಯದಲ್ಲಿ ಕಟ್ ಕಟ್ ಅಂತ ಸೌಂಡ್ ಬರ್ತಾ ಇರುತ್ತಲ್ಲ, ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಬೋದು. ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಒಂದು ಗಸಗಸೆ. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಸೋಂಪು. ಹೌದು ಸ್ನೇಹಿತರೆ, ಈ ಒಂದು ಸೋಂಪು ಕಾಳೇನಿರುತ್ತೆ ಇದರಲ್ಲಿ ತುಂಬ ಹೇರಳವಾಗಿ ವಿಟಮಿನ್ ಬಿ ಇರುತ್ತೆ, ವಿಟಮಿನ್ ಸಿ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಐರನ್ ಅಂಶ ಇರುತ್ತೆ. ಇದೆಲ್ಲವೂ ಕೂಡ ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅನ್ನುವಂಥ ಒಂದು ಅಂಶ ಕೂಡ ನಮ್ಮ ದೇಹಕ್ಕೆ ಸಿಗ್ತಾ ಹೋಗೋದ್ರಿಂದ ಕೀಲು ನೋವಾಗಿರ್ಬೋದು ಅಥವಾ ಮೊಣಕಾಲು ನೋವು, ಮಂಡಿ ನೋವು, ಅಥವಾ ಅಲ್ಲಿ ತುಂಬ ಒಂದು ಪೇಯ್ನ್ ಬರ್ತಾ ಇರತ್ತೆ, ಓಡಾಡೋದಕ್ಕಾಗೋದಿಲ್ಲ, ಈ ರೀತಿ ನೋವುಗಳನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದು ಅಲ್ಲದೆ ಯಾರಿಗೆ ವಿಪರೀತ ಕೊಬ್ಬಿನ ಒಂದು ಸಮಸ್ಯೆ ಹೆಚ್ಚಾಗಿರುತ್ತೆ, ಅಂದರೆ ತೂಕವನ್ನು ಇಳಿಸ್ಕೊಳ್ಬೇಕು, ತುಂಬ ದಪ್ಪ ಇದ್ದೀವಿ ಅಂತನ್ನೋರು ಇದನ್ನು ಸರಿಯಾಗಿ ಸೇವನೆ ಮಾಡ್ತಾ ಹೋಗೋದ್ರಿಂದ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು, ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಹೊಟ್ಟೆಗೆ ಸಂಬಂಧಿಸಿದಂಥ ಒಂದು ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಅಜೀರ್ಣ, ಮಲಬದ್ಧತೆಯ ಸಮಸ್ಯೆ ಇದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಕಣ್ಣಿನ ಒಂದು ಆರೋಗ್ಯವನ್ನು ವೃದ್ಧಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಒಂದು ಚರ್ಮದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೇ ಮೂಳೆಯ ಆರೋಗ್ಯಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಈ ಒಂದು ಸೋಂಪು. ಆನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ನೋಡಿ, ಈ ರೀತಿ ನಿಮಗೆ ಕಲ್ ಸಕ್ಕರೆ ಸಿಗುತ್ತೆ. ಇದರಲ್ಲಿ ಈ ರೀತಿ ಬಿಳಿ ಸಿಗುತ್ತೆ ಮತ್ತು ಕೆಂಪು ಕಲ್ ಸಕ್ಕರೆ ಕೂಡ ಸಿಗುತ್ತೆ. ಎರಡರಲ್ಲಿ ಯಾವ್ದು ಸಿಗುತ್ತೋ ಅದನ್ನು ತೊಗೊಳ್ಳಿ. ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬಾಡಿ ಹೀಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅಲ್ಲದೆ ಈ ರೀತಿ ಮೂಳೆಗಳ ಒಂದು ನೋವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ತುಂಬ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಈ ಒಂದು ಕಲ್ಸ. ನಂತರ ನಾವಿಲ್ಲಿ ಒಣ ಕೊಬ್ಬರಿಯನ್ನು ತೊಗೊಳ್ಬೇಕಾಗತ್ತೆ. ಹೌದು ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಹಿಂದೆ ಏನೋ ಒಂದು ಶುಭ ಕಾರ್ಯ ಆಯಿತು ಅಂದರೆ ಬೆಲ್ಲ ಕೊಬ್ಬರಿನ ಕೊಡ್ತಾಯಿದ್ರು. ಯಾಕಂದರೆ ಅದರಲ್ಲೂ ಚಿಕ್ಕ ಮಕ್ಕಳಿಗೆ ಹೆಚ್ಚಾಗಿ ಈ ಒಂದು ಬೆಲ್ಲ ಕೊಬ್ಬರಿಯನ್ನು ಕೊಡ್ತಾಯಿದ್ರು. ಯಾಕಂದರೆ ದೇಹದಲ್ಲಿ ಎನರ್ಜಿ ಹೆಚ್ಚಾಗಲಿ, ಮೂಳೆಗಳು ಗಟ್ಟಿಯಾಗಲಿ, ಆ ಒಂದು ಮಾಂಸಖಂಡಗಳು ಬಲ ಆಗಲಿ ಅಂಥೇಳಿ. ಅಂದರೆ ದೇಹವನ್ನು ಒಂದು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ, ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ, ಮಾಂಸಖಂಡವನ್ನು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಒಂದೊಳ್ಳೆ ಎನರ್ಜಿ ದೇಹಕ್ಕೆ ಬರಬೇಕು ಅಂದರೆ ಅದು ಒಣ ಕೊಬ್ಬರಿಯ ಸೇವನೆಯಿಂದ ಆಗತ್ತೆ ಸ್ನೇಹಿತರೆ. ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಬೋದು. ಜೊತೆಗೆ ಮೂಳೆ ನೋವು ಹೆಚ್ಚಾಗಿ ಬರದಂತೆ ತಡೀಲಿಕ್ಕೆ, ಕ್ಯಾಲ್ಶಿಯಂನ ಕೊರತೆಯನ್ನು ನೀಗಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಒಣ ಕೊಬ್ಬರಿ. ಒಂದು ಚಿಕ್ಕ ತುಂಡಾಗೋಷ್ಟಾದರೆ ಸಾಕಾಗತ್ತೆ. ಇನ್ನು ಈ ಕಡೆ ನಾನಿಲ್ಲಿ ಒಂದು ಚಿಕ್ಕ ಪಾತ್ರೆಯನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದರಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ಪ್ರತಿದಿನ 1 ಟೀ ಸ್ಪೂನಷ್ಟು ತುಪ್ಪ ತಿನ್ನೋದ್ರಿಂದ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಬಲವಾಗುತ್ತೆ, ಸದೃಢ ಆಗುತ್ತೆ. ಜೊತೆಗೆ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಇಂಪ್ರೂವ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ದೇಹಕ್ಕೆ ತುಂಬಾ ಒಳ್ಳೆಯದು. ನೋಡಿ, ತುಪ್ಪ ಬಿಸಿ ಆಗ್ತಿದ್ದಂಗೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಗಸಗಸೆನ ಹಾಕ್ಕೊಂಡು ಫ್ಲೇಮನ್ನು ಆದಷ್ಟು ಲೋ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಸ್ವಲ್ಪ ಹುರ್ಕೊಳ್ಬೇಕು. ಅದು ಚಟ ಚಟ ಅಂತೇಳಿ ಸಿಡಿಯುತ್ತೆ, ಒಂದೊಳ್ಳೆ ಘಮ ಕೂಡ ಬರುತ್ತೆ ತುಪ್ಪದ್ದು. ಅಲ್ಲಿವರೆಗೂ ನೋಡಿ ಈ ರೀತಿ 1 ಅಥವಾ ಒಂದು 2 ಸೆಕೆಂಡ್ನಲ್ಲಿ ಇದು ಹುರಿದ್ಬಿಡತ್ತೆ. ನೋಡಿ, ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ನೋಡಿ, ಅದು ಚಟ ಚಟ ಸಿಡಿತಾ ಇದ್ದಂಗೆ 1 ಕಪ್ ಆಗುವಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಗ್ಲಾಸ್ ಹಾಲನ್ನು ರೆಡಿ ಮಾಡ್ಕೊಳ್ತೀರೋ, ಎಷ್ಟು ಜನಕ್ಕೆ ಮಾಡ್ಕೊಳ್ತೀರೋ ಅದರ ಅನುಸಾರವಾಗಿ ಇಲ್ಲಿ ನೀವು ಹಾಲಿನ ಪ್ರಮಾಣವನ್ನು ತಗೊಳ್ಳಿ. ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸೋಂಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಜಜ್ಜಿಟ್ಕೊಂಡಿರುವಂಥ ಅಂದರೆ ಕಲ್ ಸಕ್ಕರೆ ಏನು ತೊಗೊಂಡಿದ್ದೆ ಅದನ್ನು ಸ್ವಲ್ಪ ನಾನು ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ತುಂಡಾಗುವಷ್ಟು ಒಣ ಕೊಬ್ಬರಿ ಇದಷ್ಟನ್ನು ಹಾಕ್ಕೊಳ್ಬೇಕು. ಗಸಗಸೆ, ಸೋಂಪು, ಒಣ ಕೊಬ್ಬರಿ, ಕಲ್ ಸಕ್ಕರೆ, ಅದ್ರ ಜೊತೆಗೆ ಒಂದು ಗ್ಲಾಸ್ ಆಗುವಷ್ಟು ಹಾಲು. ಇನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತೀವಿ ಇಬ್ಬರಿಗೆ 3 ಜನಕ್ಕೆ ಅಂದರೆ ಇದೆಲ್ಲದರ ಪ್ರಮಾಣವನ್ನು ನೀವು ಜಾಸ್ತಿ ಮಾಡ್ಕೊಳ್ಬೇಕು. ಒಬ್ಬರಿಗೆ ಒಂದು ಗ್ಲಾಸ್ ಹಾಲಾದರೆ ಸಾಕಾಗುತ್ತೆ. ಒಂದು 7-8 ನಿಮಿಷಗಳವರೆಗೆ ನೋಡಿ ಮೀಡಿಯಮ್ ಫ್ಲೇಮಲ್ಲಿ ಈ ರೀತಿ ಕುದಿಸ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ಇದರ ಬಣ್ಣ ಸ್ವಲ್ಪ ಚೇಂಜ್ ಆಗಿದೆ, ಒಂದು ಹಾಲಿನ ಪ್ರಮಾಣ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಬೇಕು. ನೋಡಿ ಇದು ಚೆನ್ನಾಗಿ ಕುದಿ ಬರಲಿಕ್ಕೆ ಶುರುವಾಗಿದೆ. ಈ ಸಮಯದಲ್ಲಿ ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿಯನ್ನು ಇದರಲ್ಲೇ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಾಗಿದೆ. ಈಗ ಈ ಸಮಯದಲ್ಲಿ ನಾನು ಹಾಲನ್ನು ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಶೋಧಿಸುವಂಥ ಅವಶ್ಯಕತೆ ಇಲ್ಲ. ನಾವಿಲ್ಲಿ ಸೋಂಪು ಹಾಕಿದ್ದೀವಿ, ಗಸಗಸೆ ಹಾಕಿದ್ದೀವಿ, ಅದನ್ನು ಶೋಧಿಸ್ಕೊಳ್ಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಅದು ಚೆನ್ನಾಗಿ ಆ ಒಂದು ಹಾಲಲ್ಲಿ ಬೆಂದಿರತ್ತೆ, ಅದನ್ನು ಹಾಗೆಯೇ ನಾವು ಜಗದುಬಿಟ್ಟು ನುಂಗಬೇಕು. ಇನ್ನು ಈ ರೀತಿ ದಪ್ಪ ಪೀಸ್ ಏನು ನಾವು ಒಣಕೊಬ್ಬರಿ ಹಾಕ್ಕೊಂಡಿರ್ತೀವಲ್ಲ ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಚೆನ್ನಾಗಿ ಹಾಲಲ್ಲಿ ಇದು ಬೆಂದ್ಬಿಟ್ಟಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಇದನ್ನು ಹಾಗೆಯೇ ಅಗದುಬಿಟ್ಟು ನೀವು ಚೆನ್ನಾಗಿ ನುಂಗಿ. ಅದಾದ ನಂತರ ಈ ಒಂದು ಹಾಲನ್ನು ಕುಡಿತಾ ಬರೋದ್ರಿಂದ ದೇಹಕ್ಕೆ ಒಳ್ಳೆ ಎನರ್ಜಿ ಬರುತ್ತೆ, ತಲೆನೋವು ಕಡಿಮೆ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ಆಯಾಸ ಕಡಿಮೆ ಆಗುತ್ತೆ. ಯಾರಿಗೆ ನಿದ್ರಾಹೀನತೆಯ ಸಮಸ್ಯೆ ಇರುತ್ತೆ ಅದು ಕೂಡ ಕಡಿಮೆ ಆಗುತ್ತೆ, ಒಳ್ಳೆ ಎನರ್ಜಿ ಬರುತ್ತೆ. ಇಡೀ ದಿನ ದೇಹ ಆ್ಯಕ್ಟಿವ್ ಆಗಿರಲಿಕ್ಕೆ ಈ ಒಂದು ಲೋಟ ಹಾಲು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ನಮ್ಮ ಒಂದು ಮಂಡಿ ನೋವು ಏನಿರುತ್ತೆ ಅದು ಕಡಿಮೆ ಆಗುತ್ತೆ, ಮೂಳೆಗಳಲ್ಲಿ ಬಲ ಬರುತ್ತೆ, ಮಾಂಸಖಂಡಗಳು ಸದೃಢ ಆಗುತ್ತೆ. ನಿದ್ರಾಹೀನತೆಯ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದ್ದರೆ ಅದನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಮಲಬದ್ಧತೆ ಇದೆಲ್ಲನೂ ಕೂಡ ದೂರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. Thank you.